Hi friends, welcome to my channel. Friends, ನಾನಿವತ್ತೊಂದು ತುಂಬ ಉಪಯುಕ್ತವಾದ ಒಂದು ವಿಡಿಯೋದೊಂದಿಗೆ ಬಂದಿದ್ದೀನಿ. ಅದೇನೆಂದರೆ ಎಲ್ಲರ ಮನೇಲಿ ಇರುವಂಥ ಈರುಳ್ಳಿ. ಈರುಳ್ಳಿಯಿಂದ ನಮಗೆ ಕೂದಲಿಗೆ ಹೇಗೆ ಉಪಯೋಗ ಇದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನೊಂದು 4 ಈರುಳ್ಳಿ ಚಿಕ್ಕದು ಅದನ್ನು ತಗೊಂಡು ಚೆನ್ನಾಗಿ ಸಿಪ್ಪೆ ತೆಗೆದು ಅದನ್ನು ಮಿಕ್ಸಿ ಮಾಡಿಕೊಂಡೆ ಚೆನ್ನಾಗಿ. ನಿಮ್ಮ ಹತ್ರ ದೊಡ್ಡ ಈರುಳ್ಳಿ ಇದ್ದರೆ ಒಂದೇ ಸಾಕು. ಅದನ್ನು ಈ ಥರ ಚೆಂದ ಸೋಸ್ಕೊಂಡೆ. ಅದರದ್ದು ಇದು ರಸ ಮಾತ್ರ ಸಾಕು ನಮಗೆ. ನೋಡಿದ್ರಲ್ವಾ? ನೀವು ತಗೊಳ್ಳೋದಾದರೆ ಪರ್ಪಲ್ ಕಲರ್ ಅಥವಾ ರೆಡ್ ಕಲರ್ ಈರುಳ್ಳಿನೇ ತಗೊಳ್ಳಿ, ಬಿಳಿದು ಬೇಡ. ಆ ಥರ ಇದನ್ನ ಚೆಂದ ಸೋಸ್ಕೊಂಡು ಅದರ ರಸ ಮಾತ್ರ ಸಾಕು ನಮಗೆ. ನೋಡಿದ್ರಾ, ರಸ ಇಷ್ಟು ಸಿಕ್ತು ನನಗೆ. ಅದನ್ನ ಚೆಂದ ಬೇಕಾದರೆ ಕೊಬ್ಬರಿ ಎಣ್ಣೆ ಇದಕ್ಕೆ ಹಾಕೋಬೋದು. ಅದನ್ನ ಚೆಂದ ಕೂದಲಿಗೆ ಅದು ಚೆಂದ ಬುಡಕ್ಕೆ ತಾಗಬೇಕು, ಕೂದಲಿಕ್ಕಿಂತ ಬುಡ ಬುಡ ತುಂಬ ಒಳ್ಳೆಯದು. ಚೆಂದ ಅಪ್ಲೈ ಮಾಡಿಕೊಂಡೆ. ಯಾರಾದರೂ ಇದ್ದರೆ ಅಪ್ಲೈ ಮಾಡಿ ಕೊಡೋಕ್ಕಿದ್ರೆ ತುಂಬ ಒಳ್ಳೆಯದು. ಆದರೆ ನಾವೇ ಮಾಡಿಕೊಂಡ್ರೆ ಸ್ವಲ್ಪ ಗೊತ್ತಲ್ವ, ಬೇರೆಯವ್ರು ಮಾಡಿಕೊಟ್ರೆ ಚೆನ್ನಾಗಿ ಮಾಡಿಕೊಡ್ತಾರೆ. ಹಾಗೆ ಚೆನ್ನಾಗಿ ಅಪ್ಲೈ ಮಾಡಿಕೊಂಡೆ. ಒಂದು ಚೂರು ಯಾವ ಜಾಗ ಬಿಡೋದು, ಅದಂದರೆ ತುಂಬ ಡ್ಯಾಂಡ್ರಫ್ ಇದ್ರೆಲ್ಲ ಹೋಗುತ್ತೆ. ಮತ್ತು ಕೂದಲಲ್ಲಿ ಏನಾದರೂ ಇರುತ್ತೆ ಅಲ್ವಾ ನಮಗೆ, ಅದು ತುಂಬ ಬೇರಿಗೆ ತುಂಬ ಒಳ್ಳೆ ಮೆಡಿಷನ್ ಇದು. ಎಷ್ಟೋ ಜನಗಳಿಗೆ ಕೂದಲು ಏರ್ ಫಾಲ್ ಆಗ್ತಾ ಇರ್ತದಲ್ಲ, ಅವರಿಗೆಲ್ಲ ತುಂಬ ಒಳ್ಳೆಯದು. ಮುಂದುಗಡೆ ಎಲ್ಲ ಸುಮಾರು ಜನಕ್ಕೆ ಕೂದಲೇ ಇರಲ್ಲ, ಎಲ್ಲ ಚಾಣೆ ಆಗ್ತಾ ಇರ್ತದೆ. ಚಾಣೆ ಆದಮೇಲೆ ಹಾಕಬೇಡಿ, ಹೀಗೆ ಮೊದಲೇ ಹೋಗ್ತಾ ಇದೆ ಅನ್ನೋವಾಗ ಹಾಕ್ಕೊಂಡು ಬಂದರೆ, ವಾರದಲ್ಲಿ 2 ಸಲ ಮಾಡಿದ್ರೆ ತುಂಬ ಒಳ್ಳೆಯದು ಇದು. ಇದು ಅಲರ್ಜಿ ಮತ್ತು ಸೊರಿಸಿಸ್ ಇರೋರು ಹಾಕಬೇಡಿ. ಈರುಳ್ಳಿಯಲ್ಲಿ ಸಲ್ಫರ್ ಕಂಟೆಂಟ್ ತುಂಬ ಇದೆ ಅಂತೆ, ಅದಕ್ಕೆ ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಈರುಳ್ಳಿ. ನಾನಂತೂ ತಿಂಗಳಿಗೊಂದ್ಸಲ ಹಾಕ್ತೀನಿ. ಹಾಗೆಂತ ಈರುಳ್ಳಿ ಎಣ್ಣೆ ಮಾಡ್ಕೊಂಡಿದ್ದೀನಿ, ಈರುಳ್ಳಿ ಎಣ್ಣೆನೇ ಹಾಕ್ಕೊಂಡು ಬರ್ತಾಯಿದ್ದೀನಿ. ಅದು ತುಂಬ ಕಂಡೀಷ್ನರ್ ಥರ ಯೂಸ್ ಆಗುತ್ತೆ. ತುಂಬ ಒಂಥರ ಈರುಳ್ಳಿ ಮತ್ತು ಮೆಂತ್ಯ ಹಾಕಿ ಒಂದು ಸಲ ವೀಡಿಯೋ ಮಾಡಿದ್ದೀನ ಅಂತ ಗೊತ್ತಿಲ್ಲ. ನೋಡಿದ್ರಾ ಎಷ್ಟು ಚಂದ ಕೂದಲು ನೋಡೋಕ್ಕೆ ಸಹ ದಪ್ಪ ಕಾಣ್ತದೆ, ಮತ್ತು ಒಂಥರ ನೈಸಾಗಿ ತುಂಬ ಚಂದ. ಅದು ಅನುಭವಿಸಿದವರಿಗೆ ಮಾತ್ರ ಗೊತ್ತಾ ಕೂದಲು ಫೀಲ್. ನೀವು ಹಾಕೋಬೇಕು ಅಂದರೆ ಸಹ ಫ್ರೆಶ್ಶಾಗಿ ಮಾಡ್ಕೊಳ್ಳಿ. ಇವತ್ತು ಆಗನೇ ಮಿಕ್ಸಿ ಮಾಡಿ ಆಗನೇ ಹಾಕೋಬೇಕು. ನೆನ್ನೆ ನೈಟೇ ಮಾಡಿಟ್ಟು ಇವತ್ತು ಹಾಕ್ಕೊಳ್ಳೋಣ ಅಂತ ಮಾತ್ರ ಮಾಡಬೇಡಿ, ಅವತ್ತು ಮಾಡಿ ಅವತ್ತೇ ಹಾಕಬೇಕು. ಮತ್ತು ಅದು ಜಾಸ್ತಿ ಆಯಿತು ಅಂತ ಪುನಃ ನಾಳೆಗೆ ಫ್ರಿಜ್ಜಲ್ಲಿ ಇಟ್ಟು ಹಾಕೋದು ಮಾತ್ರ ಮಾಡಬೇಡಿ. ಮುಖ್ಯವಾಗಿ ನಮ್ಮ ಬಾಡಿಗೆ ಒಳ್ಳೆ ಫುಡ್ ತಗೊಳ್ಳಿ, ಸೀಸನಲ್ಲಿ ಸಿಗೋ ಎಲ್ಲ ಫ್ರೂಟ್ಸ್ ತಿನ್ನಿ.
ನಾವು ಫುಡ್ ಮೇಲೇನೂ ಆಗುತ್ತೆ ನಮಗೆ, ನಮ್ಮ ಕೂದಲು ಹೇಗೆ ಹೆಲ್ದಿ ಆಗಿದೆಯಾ ಅಂತ ಹೇಳೋಕ್ಕೆ. ನೀವು ಹೇಳ್ಬೋದು, ನಾನು ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ತಲೆ ಎಣ್ಣೆ ಹಾಕಿದ್ಮೇಲೆ ಇದನ್ನ ಹಾಕೋಬೋದಾ ಅಂತ. ತೊಂದರೆ ಇಲ್ಲ, ಅದು ಹಾಕ್ಕೋಬೋದು. ಎಣ್ಣೆ ಹಾಕಿದ ಮೇಲೆ ಸಹ ಹಾಕ್ಬೋದು, ಅದು ಯಾವ ತೊಂದರೆನೂ ಆಗಲ್ಲ. ಸೀಸನ್ ಟೈಮಲ್ಲಿ ನೆಲ್ಲಿಕಾಯಿ ಸಹ ಚೆನ್ನಾಗಿ ತಿನ್ನಿ. ನೆಲ್ಲಿಕಾಯಿ ಸಹ ತುಂಬ ಒಳ್ಳೆಯದು ಕೂದಲಿಗೆ, ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಮೊಟ್ಟೆ, ಮಾಂಸ ಮತ್ತು ಮೊಸರು ಅದೆಲ್ಲ ತುಂಬ ಒಳ್ಳೆಯದು ನಮ್ಮ ಕೂದಲಿಗೆ. ಪ್ರೋಟೀನ್ ಇರುವ ಪದಾರ್ಥ ತುಂಬ ತಿನ್ನಬೇಕು. ನೆಲ್ಲಿಕಾಯಿ ಸಹ ತುಂಬ ಒಳ್ಳೆಯದು. ನೀವು ಸಹ ಟ್ರೈ ಮಾಡಿ, ಪ್ರತಿಯೊಬ್ಬರು ಟ್ರೈ ಮಾಡ್ಬೋದು. Okay friends, bye, love you. ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಒಳ್ಳೆ ಫುಡ್ ತಿಂದು ಒಳ್ಳೆ ಎಕ್ಸಸೈಸ್ ಮಾಡಿ ಫ್ರೆಂಡ್ಸ್. Bye, love you.